Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ನೀವೇನಾದ್ರು PAN card ಅನ್ನ ಹೊಂದಿದ್ದೀರಾ? ಸೊ ಆ PAN card ಬಗ್ಗೆ ಒಂದು ಮಾಹಿತಿಯನ್ನ ನೀಡಿದ್ದಾರೆ ಸರ್ಕಾರದ ಕಡೆಯಿಂದ, ಒಂದು ಅಪ್ಡೇಟ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಪ್ಪಾ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, PAN card ಬಗ್ಗೆ ಸರ್ಕಾರದಿಂದ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಇವಾಗ PAN card ಕೂಡ ಅತ್ಯಂತ ಅಗತ್ಯವಾದ ದಾಖಲೆಯಾಗಿದೆ. ಮೀನ್ಸ್ ಎಲ್ಲ ಜನರಿಗೂ PAN card ಅನ್ನೋದು ಕೂಡ ತುಂಬಾನೇ ಮುಖ್ಯ ಅಲ್ವಾ? ಇಂದು ಬ್ಯಾಂಕ್ ವ್ಯವಹಾರಗಳಿಗೆ PAN card ಬಹಳ ಅವಶ್ಯಕವಾಗಿದೆ ಮತ್ತು ಪ್ರತಿಯೊಬ್ಬರು ಈ ಕಾರ್ಡ್ ಹೊಂದಿದ್ದಾರೆ. ಮೀನ್ಸ್ ಬ್ಯಾಂಕ್ ಟ್ರಾನ್ಸಾಕ್ಷನ್ ಅಥವಾ ಬ್ಯಾಂಕ್ ಅಕೌಂಟ್ ಮಾಡಿಸ್ಬೇಕಂದ್ರೆ PAN card ತುಂಬಾನೇ ಇಂಪಾರ್ಟೆಂಟ್ ಅಂತ ತಿಳಿಸ್ತಾ ಇದ್ದಾರೆ. ಆದ್ರೆ ಇಂದು ಈ ಕಾರ್ಡ್ ದುರ್ಬಳಕೆ ಮಾಡಿಕೊಳ್ಳುವವರ ಸಂಖ್ಯೆ ಹೆಚ್ಚುತ್ತಿದೆ. ಮೀನ್ಸ್ PAN card ಇಂದ ಕೆಲವರು ಏನಂದ್ರೆ ಬೇರೆ ರೀತಿ ದುರ್ಬಳಕೆಯನ್ನ ಮಾಡ್ಕೊಂತ ಇದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಿಸಿದ ಹಲವು ವಂಚನೆಗಳು ಬೆಳಕಿಗೆ ಬಂದಿದ್ದು, PAN card ದುರ್ಬಳಕೆ ಆಗುತ್ತಿದ್ದು ಕಂದಾಯ ಇಲಾಖೆಯಿಂದ ನೋಟಿಸ್ ಜಾರಿಯಾಗುತ್ತಿದೆ. ಮೀನ್ಸ್ PAN card ಅನ್ನ ಒಳ್ಳೆ ಕೆಲಸಕ್ಕೆ ಬಳಸ್ಕೊಳ್ಳೋದಕ್ಕಿಂತ ಅದನ್ನ ದುರ್ಬಳಕೆ ಮಾಡ್ಕೊಂತಿದಾರಲ್ಲ, ಸೊ ಅದಕ್ಕೋಸ್ಕರ ಕಂದಾಯ ಇಲಾಖೆಯಿಂದ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಮೀನ್ಸ್ ಇಂದು PAN card ದುರುಪಯೋಗ ಪಡಿಸಿಕೊಳ್ಳುವ ವಂಚಕರ ಸಂಖ್ಯೆ ಹೆಚ್ಚುತ್ತಿದೆ ಮತ್ತೆ ಅವರು ಹಾಗೆ ಮಾಡಿದರೆ ಅದು ನಿಮಗೆ ಹಲವಾರು ಸಮಸ್ಯೆ ಸೃಷ್ಟಿಸುತ್ತೆ. PAN card ಅನ್ನ ನೀವು ದುರುಪಯೋಗ ಪಡ್ಕೊಂಡ್ರೆ ಅಥವಾ ಏನಾದ್ರೂ ಅದನ್ನ ವಂಚಕರ ರೀತಿ ಅದೇನಾದ್ರೂ ದುರುಪಯೋಗ ಪಡಿಸ್ಕೊಂತ ಇದ್ರೆ ನಿಮ್ಗೆ ಹಲವಾರು ಸಮಸ್ಯೆವನ್ನ ಸೃಷ್ಟಿಯಾಗೋ ರೀತಿ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರದ ಬಗ್ಗೆ ಅಗತ್ಯವಾದ ಮಾಹಿತಿಯನ್ನ ಕಡ್ಡಾಯವಲ್ಲದ ಸ್ಥಳಗಳಲ್ಲಿ PAN card ಅನ್ನ ವಿವರಗಳನ್ನು ನೀಡಬಾರದು ಮತ್ತು ಜನರು ತಮ್ಮ PAN card ವಿವರಗಳನ್ನು ಅಗತ್ಯವಿಲ್ಲದ ಕಡೆ ಹಂಚಿಕೊಳ್ಳುವುದನ್ನ ತಪ್ಪಿಸಬೇಕು ಅಂತ ಹೇಳ್ತಿದ್ದಾರೆ. ಮೀನ್ಸ್ ಅಗತ್ಯ ಇಲ್ಲದೆ ಇರೋ ಸ್ಥಳಗಳಲ್ಲಿ ಅಥವಾ ನಿಮ್ಗೆ ಯಾರು PAN card number ಹೇಳಿ ಅಂತಿದ್ರೆ ಅಂತವ್ರು ಸುಮ್ ಸುಮ್ನೆ ಎಲ್ಲ ಹೇಳಕ್ ಹೋಗ್ಬಾರ್ದು ಅಂತ ತಿಳಿಸ್ತಿದ್ದಾರೆ. ಮೀನ್ಸ್ ಇತ್ತೀಚೆಗಷ್ಟೇ ಮುಂಬೈನ ಆದಾಯ ತೆರಿಗೆ ಮೇಲ್ಮನವಿ ನ್ಯಾಯಮಂಡಳಿಯಲ್ಲಿ 2010, 2011ರಲ್ಲಿ ವೃದ್ಧರೊಬ್ಬರು PAN card ದುರುಪಯೋಗ ಮಾಡಿಕೊಂಡು 1.3 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಮಾರಾಟ ಮಾಡಿರುವ ಪ್ರಕರಣ ದಾಖಲಾಗಿದೆ. ಮೀನ್ಸ್ ಮುಂಬೈಯಲ್ಲಿ ಇದೊಂದು ಪ್ರಕರಣ ದಾಖಲಾಗಿದೆ. ಮೀನ್ಸ್ 1.13 ಕೋಟಿಯಷ್ಟು ಆಸ್ತಿಯನ್ನ ಏನ್ ಮಾಡಿದ್ದಾರೆ, PAN card ಅನ್ನ ದುರ್ಬಳಕೆ ಮಾಡಿಕೊಂಡು ಆಸ್ತಿ ಮಾರಾಟವನ್ನ ಮಾಡಿದ್ದಾರೆ ಅನ್ನೋದೊಂದು ಪ್ರಕರಣ ದಾಖಲಾಗಿದೆ. ಮೇಲೂ ಆಧಾರ್ನೊಂದಿಗೆ PAN ಅನ್ನು ಲಿಂಕ್ ಮಾಡುವುದು ಸಹ ಕಡ್ಡಾಯವಾಗಿದೆ. ಮತ್ತೆ ಈ ಮೂಲಕ ನಿಮ್ಮ PAN card ಅನ್ನ ದುರುಪಯೋಗ ಪಡಿಸಿಕೊಳ್ಳಲಾಗುತ್ತಿದೆಯೇ ಎಂಬುದನ್ನು ಸಹ ನೀವು ತಿಳಿದುಕೊಳ್ಳಬಹುದು. ಇವಾಗ ಆಲ್ರೆಡಿ ಕಡ್ಡಾಯ ಮಾಡಿದ್ದಾರೆ, ಆಧಾರ್ ಕಾರ್ಡ್ಗೆ PAN card link ಆಗಬೇಕು, ಇಲ್ಲ PAN ಕಾರ್ಡ್ಗೆ.
ನೀವೇನಾದರೂ ಆಧಾರ್ ಕಾರ್ಡನ್ನ PAN ಕಾರ್ಡ್ಗೆ ಲಿಂಕ್ ಮಾಡಿಸಿಲ್ಲ ಅಂದರೆ ಈಗಲೇ ಲಿಂಕ್ ಮಾಡಿಸಿ, ಯಾಕಂದರೆ ಇದರಿಂದ ತುಂಬ ಅನುಕೂಲ ಇದೆ. ಹಾಗೆ PAN card Aadhaar card number ಯಾರಾದರೂ ಸುಮ್ಮನೆ ಏನಾದ್ರು ಕೇಳಿದ್ರೆ ಇದು ಯಾವುದೂ ನೀವು ಮಾಹಿತಿ ಕೊಡಬೇಡಿ. Because ಮಾಹಿತಿ ಕೊಟ್ಟರೆ ನಿಮಗೇನೇ ತುಂಬ ಎಫೆಕ್ಟ್ ಇದೆ. ಇದರಿಂದ ತುಂಬ ಜನರು ದುರ್ಬಳಕೆ ಅಂದರೆ ಮಿಸ್ಯೂಸನ್ನು ಮಾಡ್ಕೊತಾ ಇದ್ದಾರೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.